ನಮ್ಮ ನಾಡಿನಲ್ಲಿ ಅದೆಷ್ಟೋ ಮಹಿಳಾ ಸಾಧಕರನ್ನು ನಾವು ಕಂಡಿದ್ದೇವೆ. ಅಂತಹ ಸಾಧಕ ಮಹಿಳೆಯರ ರೀತಿಯಲ್ಲಿ ನಮ್ಮ ಮಸ್ಕಿಯಲ್ಲೂ ಸಹ ಒಬ್ಬ ವಿಶೇಷ ಮಹಿಳೆ ಇದ್ದಾರೆ. ಅವರು ಯಾರು, ಅವರ ಸಾಧನೆ ಏನು ಎನ್ನುವುದು ನಾವೀಗ ನೋಡೋಣ.
ನಮ್ಮ ರಾಮಣ್ಣ ಸರ್ ಶಾಲೆ ಅಲ್ಲೇ ವಿದ್ಯಾವಂತ ಆಗಿ ಮಗುವನ್ನು ಚೆನ್ನಾಗಿ ಓದುತ್ತಿದ್ದಾನೆ.
ರಾಮಣ್ಣ ಸರ್ ಕಡೆಗೆ ಅಭಿನಂದ ಸಾಲಿಗೆ ಬಿಟ್ಟಿವಿ ಸರ. ಎಲ್ಲ ನೋಡ್ಕೊಂತಾರೆ ಸರ್ ಅವ್ರು, ಚೆನ್ನಾಗಿ ನೋಡ್ಕೊಂತಾರೆ. ಊಟ ಉಪಚಾರ ಬಟ್ಟೆ ಬರಿ ಎಲ್ಲ ನೋಡ್ಕೊಂತಾರೆ ಸರ್. ನಮ್ಮ ಕೈಲಿ ಏನು ಆಗೋಲ್ಲ ಸರ್, ನಮ್ಮ ಕೈಲಿ ಹಣ ಇಲ್ಲ, ದುಡ್ಡಿಲ್ಲ, ಏನು ಇಲ್ಲ ಸರ್. ನಮ್ಮ ಹೊಟ್ಟೆ ಪಾಡಿಗೆ ಇಲ್ಲಿ ಅಲ್ಲಿ ದುಡ್ಕೊಂಡು ತಿಂತೀವಿ ಸರ್. ನಮ್ಮ ಅದಕ್ಕೆ ನಮ್ಮ ಕೈಲಿ ಆಗಲ್ಲ ಅಂತ ಬಡವರಂತ ಅಲ್ಲಿ ಬಿಟ್ಟು ಬಂದೀವಿ ಸರ್. ಒಳ್ಳೆ ನೋಡ್ಕೊಂತಾರೆ ಸರ್ ಅವ್ರು, ಚೆನ್ನಾಗಿ ನೋಡ್ಕೊಂತಾರೆ. ನಮ್ಮ ಕಡೆ ದುಡ್ಡು ಏನೂ ಇಸ್ಕೊಳಂಗಿಲ್ಲ ಸರ್ ಅವರು.
ಅವರೇ ನೋಡ್ತಾ
ಹಾಂ, ಅವರೇ ನೋಡ್ಕೊಂತಾರೆ ಸರ್. ಯಾವಾಗಾರ ಒಂದ್ಸಲ ನೋಡಿ ಬರ್ತೀವಿ ಅಷ್ಟೇ ನಾವು ಸರ್. ಅವ್ರು ಎಲ್ಲೆಲ್ಲಿ ಕಷ್ಟ ಇದ್ದಾರ ಮಕ್ಳಿಗೆ ಎಲ್ಲರಿಗೆ ಹೋಗಿ ಕರ್ಕೊಂಡ್ ಬರ್ತಾನೆ ಸರ್. ಅವ್ರ ಎಲ್ಲಗಿರ ಎಲ್ಲರಿಗೆ ನೋಡ್ಕೊಂತಾನೆ ಸರ್. ಎಲ್ಲ ಸ್ವಂತ ದುಡ್ಡಲ್ಲಿ ಮಾಡ್ಕೊಂತಾನೆ ಸರ್ ಅವ್ರು. ಹ್ಞೂ ಸರ್.
ಮಸ್ಕಿಯಲ್ಲಿ ಶಿಕ್ಷಣದಿಂದ ವಂಚಿತ ಮಕ್ಕಳ ಶಿಕ್ಷಣಕ್ಕಾಗಿ ಸ್ಥಾಪನೆಯಾದ ಅಭಿನಂದನಾ ಸ್ಫೂರ್ತಿಧಾಮದ ಸಂಸ್ಥಾಪಕರು ಆಗಿರುವ ಶ್ರೀಮತಿ ಶ್ರುತಿ ರಾಮಣ್ಣ ಅಂಪರಗುಂದಿ ಅವರು ತಮ್ಮ ತಂಡದ ಜೊತೆಗೂಡಿ ನಲವತ್ತು ಮಕ್ಕಳ ಆರೈಕೆಯನ್ನು ಮಾಡುತ್ತಿದ್ದಾರೆ. ಸ್ವತಃ ತಾವೇ ಈ ಮಕ್ಕಳಿಗೆ ದಿನನಿತ್ಯದ ಊಟಕ್ಕಾಗಿ ಅಡುಗೆ ಮಾಡಿ ಊಟಕ್ಕೆ ಕೊಡುತ್ತಾರೆ. ಶಾಲೆಯಿಂದ ಬಂದ ಮಕ್ಕಳಿಗೆ ಟ್ಯೂಷನ್ ಹೇಳುತ್ತಾರೆ. ವಿವಿಧ ರೀತಿಯ ಕೌಶಲ್ಯಗಳನ್ನು ಕಲಿಸುತ್ತಾರೆ. ಹೀಗೆ ಯೋಗ, ನೃತ್ಯ, ಕ್ರೀಡೆ ಮುಂತಾದ ಚಟುವಟಿಕೆಗಳನ್ನು ಮಕ್ಕಳಿಗೆ ಕಲಿಸುತ್ತಾ ಅವರನ್ನು ಕ್ರಿಯಾಶೀಲರನ್ನಾಗಿ ಬೆಳೆಸುತ್ತಿದ್ದಾರೆ. ಎಲ್ಲರೂ ಗಮನಿಸಿದ ಹಾಗೆ ಈ ಅಭಿನಂದನಾ ಸ್ಫೂರ್ತಿಧಾಮ ಎಂಬ ಅನಾಥ, ಅಂಗವಿಕಲ ಮತ್ತು ಬಡ ಮಕ್ಕಳ ಆಶ್ರಮವು ಮೂರು ವರ್ಷಗಳಿಂದ ನಡೆದುಕೊಂಡು ಬರುತ್ತಿದೆ. ಶ್ರೀಮತಿ ಶ್ರುತಿ ರಾಮಣ್ಣ ಅಂಪರಗುಂದಿ ಅವರು ತಮ್ಮ ಆದಾಯದಿಂದ ಮತ್ತು ಚಿಕ್ಕ ಪುಟ್ಟ ದಾನಿಗಳ ಸಹಕಾರದಿಂದ ಈ ಆಶ್ರಮವನ್ನು ನಡೆಸುತ್ತಿದ್ದಾರೆ. ಈ ಆಶ್ರಮವು ಬಾಡಿಗೆ ಜಾಗದಲ್ಲಿ ನೆಲೆಗೊಂಡಿದ್ದು, ಇದಕ್ಕೆ ಸ್ವಂತ ಭೂಮಿಯ ಅಗತ್ಯತೆ ತುಂಬಾ ಇದೆ ಎಂಬುದು ಸಂಸ್ಥಾಪಕರ ಆಶಯವಾಗಿದೆ. ಇದಕ್ಕಾಗಿ ನಾಡಿನ ಎಲ್ಲ ಜನತೆ ಮತ್ತು ದಾನಿಗಳು ಕೈ ಜೋಡಿಸಿ ಇವರಿಗೆ ಸ್ವಂತ ಜಾಗದ ಅಗತ್ಯತೆಯನ್ನು ಪೂರೈಸಬೇಕೆಂದು ಎಲ್ಲರಲ್ಲಿಯೂ ವಿನಂತಿಸಿಕೊಳ್ಳುತ್ತೇವೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಮಸ್ವಾಮಿ ಅಂತೇಳಿ ಮಸ್ಕಿ ಕ್ಲಸ್ಟರ್ನ ಸಿ ಆರ್ ಪಿ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಮಗೆ ಅಭಿನಂದನ್ ಸ್ಫೂರ್ತಿಧಾಮ ಮಸ್ಕಿ ಬಗ್ಗೆ ತುಂಬ ಗೌರವ ಮತ್ತು ಹೆಮ್ಮೆ ಇರುವಂಥ ವಿಷಯ. ಆ ಅಭಿನಂದನ್ ಸ್ಫೂರ್ತಿಧಾಮ ಆ, ಇಬ್ಬರು ದಂಪತಿಗಳು ಮತ್ತು ಅವ್ರ ತಂಡ, ರಾಮಣ್ಣ ಅಂಪರಗುಂದಿ ಸರ್ ಮತ್ತು ಅವ್ರ ತ ಶ್ರೀಮತಿ ಅವರು ಮತ್ತು ಅವ್ರ ತಂಡದವರು ಅನೇಕ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ. ಜೊತೆಗೆ ಸ್ಫೂರ್ತಿಧಾಮದಲ್ಲಿ ಆ, ಸುಮಾರು ಐವತ್ತು ಮಕ್ಕಳನ್ನು ಇಟ್ಕೊಂಡು ಒಳ್ಳೆಯ ಶಿಕ್ಷಣವನ್ನು ಕೊಡಿಸುವಂಥದ್ದು ಇರ್ಬೋದು, ಅವರಿಗೆ ಎಲ್ಲ ರೀತಿಯ ಮೌಲ್ಯಗಳನ್ನು ಕಲಿಸುವಂಥದ್ದು ಇರ್ಬೋದು ಮಾಡ್ತಾ ಇದ್ದಾರೆ. ಆ ಸ್ಫೂರ್ತಿಧಾಮದ ಮಕ್ಕಳು ನಮ್ಮ ಕ್ಲಸ್ಟರ್ನ ಕೇಂದ್ರ ಶಾಲೆಯಲ್ಲಿ ಕೂಡ ವಿದ್ಯಾಭ್ಯಾಸ ಮಾಡ್ತಾರೆ.
ನಮಸ್ಕಾರ, ನಮ್ಮ ಹೆಸರು ಮಲಯ ಸ್ವಾಮಿ ಅಂತೇಳಿ. ಆ, ಕರ್ನಾಟಕ ಪಬ್ಲಿಕ್ ಶಾಲೆ ಪ್ರೌಢಶಾಲೆಯ ಸಹಶಿಕ್ಷಣ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ನಮ್ಮ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳು ತುಂಬ ಕ್ರಿಯಾಶೀಲವಾಗಿರ್ತಕ್ಕಂಥ ಮಕ್ಕಳು, ಅದರಲ್ಲೂ ಅಭಿನಂದನ್ ಸ್ಫೂರ್ತಿಧಾಮದಿಂದ ಬರ್ತಕ್ಕಂಥ ಮಕ್ಕಳು ಎಲ್ಲ ಒಂದು ಆಟಗಳಲ್ಲಿ, ಪಾಠಗಳಲ್ಲಿ ಎಲ್ಲದರಲ್ಲೂ ಕ್ರಿಯಾಶೀಲರಾಗಿ ಭಾಗವಹಿಸ್ತಾ ಮತ್ತು ಅದರ ಜೊತೆಗೆ ಆ ಸಂಸ್ಥೆಯಿಂದ ನೀಡಲ್ಪಟ್ಟಂತಹ ಸಂಸ್ಕಾರವನ್ನು ಸದಾಕಾಲ ನಮ್ಮ ಶಾಲೆಯಲ್ಲಿ ತೋರಿಸ್ತಾ ಇದ್ದಾರೆ. ಹಾಗಾಗಿ ಅಂತಹ ಮಕ್ಕಳಿಗೆ ಆಶ್ರಯವನ್ನು ಕೊಟ್ಟಿರ್ತಕ್ಕಂಥ ಆಶ್ರಮ ಬರೀ ಶಿಕ್ಷಣ ಅಂತಲ್ಲ, ಅವರಿಗೆ ಸಂಸ್ಕಾರವನ್ನು ಕೊಡುವ ನಿಟ್ಟಿನಿಂದ ದೊಡ್ಡ ಕೆಲಸ ಮಾಡ್ತಾ ಇದೆ. ಆ ಸಂಸ್ಥೆ ಇದೇ ರೀತಿಯಾಗಿ ಮುಂದೆ ಬೆಳೆದು ದೊಡ್ಡ ಮಟ್ಟದ ಹೆಸರನ್ನು ಮಾಡಲಿ, ಅದಕ್ಕೆ ಸ ಸದಾಕಾಲ ಸಮಾಜ ಬೆಂಬಲವಾಗಿ ನಿಲ್ಲಲಿ ಅಂತೇಳಿ ಈ ಮೂಲಕ ಕೇಳ್ಕೊಳ್ತೀನಿ.
ಶಾಲೆಯಲ್ಲಿ ಇರುವಂತಹ ಎಲ್ಲ ಮಕ್ಕಳು ಬಹಳ ಉತ್ತಮವಾಗಿ ತಮ್ಮ ಒಂದು ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಅಭಿನಂದನ್ ಸ್ಫೂರ್ತಿಧಾಮದ ಮಕ್ಕಳು ಕೂಡ ನಮ್ಮ ಶಾಲೆಯಲ್ಲಿಯೇ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದು, ಆ ಒಂದು ಮಕ್ಕಳು ಎಲ್ಲ ಒಂದು ಚಟುವಟಿಕೆಗಳಲ್ಲಿ, ಅಂದರೆ ಪ್ರತಿಭಾ ಕಾರಂಜಿ ಆಗಿರ್ಬೋದು, ಕ್ರೀಡಾಕೂಟಗಳಾಗಿರ್ಬೋದು, ಆ, ಯೋಗ, ಈ ರೀತಿಯಾದಂಥ ಬೇರೆ ಬೇರೆ ಆ, ವಿಶೇಷವಾದಂಥ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಬಹಳ ಒಂದು ಸಾಧನೆಯನ್ನು ಮಾಡಿ ನಮ್ಮ ಶಾಲೆಗೆ ಕೀರ್ತಿಯನ್ನು ತಂದಿರ್ತಾರೆ.